ಎರಡೂವರೆ ವರ್ಷದ ನಂತರ ಸುದೀಪ್ ಅವ್ರ ಚಿತ್ರ ಬಿಡುಗಡೆ ಆಗಿದೆ. ಇವ್ರದ್ದು ಹಿಂದೆ ಬಂದಿದ್ದ ಚಿತ್ರ ಅಂದುಕೊಂಡ ರಿಸಲ್ಟ್ ಸಿಕ್ಕಿಲ್ಲ. ಆದರೂ ವಿಜಯ್ ಕಾರ್ತಿಕೇಯನ್ ಅನ್ನೋ ಒಬ್ಬ ಡೆಬ್ಯೂಟ್ ಡೈರೆಕ್ಟರ್ಗೆ ಅವಕಾಶ ಕೊಡ್ತಾರೆ. ನಮಸ್ಕಾರ friends, welcome to M R P outlet YouTube channel. ಇವತ್ತು ನಾವು ನೋಡಿದ ಚಿತ್ರ ಸುದೀಪ್ ಅವರು ಆ್ಯಕ್ಟ್ ಮಾಡಿ ಮತ್ತು ಪ್ರೊಡ್ಯೂಸ್ ಮಾಡಿರೋ ಮ್ಯಾಕ್ಸ್. ರಿವ್ಯೂ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವೇನಾದ್ರು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ಬಂದಿದ್ರೆ ವಿಡಿಯೋ ಕೊನೆ ತನಕ ನೋಡಿ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಈ ಚಿತ್ರದ ಒನ್ಲೈನ್ ಸ್ಟೋರಿ ಏನು ಅಂದರೆ, ಅಚಾನಕ್ಕಾಗಿ ಆಗೋ ಎರಡು ಕೊಲೆ, ಆ ಕೊಲೆ ಹಿಂದೆ ಅಲ್ಲಿ ಕ್ರಿಯೇಟ್ ಆಗೋ ಸಿಚುಯೇಷನ್, ಆ ಸಿಚುಯೇಷನ್ನ ಸುದೀಪ್ ಅವರು ಹೇಗೆ ಹ್ಯಾಂಡಲ್ ಮಾಡ್ತಾರೆ ಮತ್ತು ಅದರಿಂದ ಹೇಗೆ ಹೊರಗಡೆ ಬರ್ತಾರೆ ಅನ್ನೋದೇ ಕತೆ. ಮತ್ತು ಆ ಕೊಲೆ ಯಾರು ಮಾಡಿದ್ರು, ಯಾಕಾಯಿತು ಅಂತ ನೀವು ಸಿನಿಮಾದಲ್ಲೇ ನೋಡಬೇಕು. ಈ ಚಿತ್ರದಲ್ಲಿ ಎಲ್ರಿಗೂ ಇಷ್ಟ ಆಗೋದು ಏನು ಅಂದರೆ ಇಲ್ಲಿನ ಸ್ಕ್ರೀನ್ ಪ್ಲೇ. ಯಪ್ಪ, ಎಷ್ಟು ಫಾಸ್ಟಾಗಿ ಸಿನಿಮಾ ಹೋಗುತ್ತೆ ಅಂದರೆ ನಿಮಗೆ ಸುಧಾರಿಸ್ಕೊಳ್ಳೋಕ್ಕೂ ಟೈಮ್ ಕೊಡಲ್ಲ, ಅಷ್ಟು ಫಾಸ್ಟಾಗಿ ಹೋಗುತ್ತೆ. ಇದಕ್ಕೆ ಈ ಚಿತ್ರದ ಎಡಿಟರ್ ಗಣೇಶ್ ಬಾಬು ಅವರಿಗೆ ಒಂದು ಅಪ್ರಿಸಿಯೇಷನ್ ಹೇಳಲೇಬೇಕು, ಅಷ್ಟು ಶಾರ್ಪಾಗಿ ಎಡಿಟ್ ಮಾಡಿದ್ದಾರೆ. ಇನ್ನು ಇಲ್ಲಿ ಬರೋ ಟ್ವಿಸ್ಟ್ಗಳಿಗೆ ವಿಸಿಲ್ ಚಪ್ಪಾಳೆ ಅಂತೂ ಖಂಡಿತವಾಗಿ. ಕ್ಯಾರೆಕ್ಟರ್ಸ್ ವಿಷಯಕ್ಕೆ ಬಂದರೆ ಅಪಾರ್ಟ್ ಫ್ರಮ್ ಸುದೀಪ್, ವರಲಕ್ಷ್ಮಿ ಶರತ್ ಕುಮಾರ್ ಅವರು ಸಖತ್ತಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ತೆಲುಗಿನ ಸುನೀಲ್, ಉಗ್ರಂ ಮಂಜು, ಸಂಯುಕ್ತ, ಸುಕೃತ, ಶರತ್ ಲೋಹಿತಾಶ್ವ ಅವರೆಲ್ಲ ಅವ್ರಿಗೆ ಕೊಟ್ಟಿದ್ದ ಪಾತ್ರನ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಸುದೀಪ್ ಅವ್ರ ವಿಷಯಕ್ಕೆ ಬಂದರೆ he justified again why people call him as ಅಭಿನಯ ಚಕ್ರವರ್ತಿ. ಆ ಸ್ವ್ಯಾಗು, ಆ ಸ್ಟೈಲು, ಆ attitude, only he can carry all the things like boss. ಅವ್ರು ಸಿಗರೇಟ್ ಹಚ್ಕೊಳ್ಳೋ ಸೀನ್ಸ್ ವಿಂಟೇಜ್ ಹುಚ್ಚ ಫಿಲಮ್ ಸುದೀಪ್ ನೆನಪಾಗ್ತಾರೆ. ಟೆಕ್ನಿಕಲ್ ಪಾರ್ಟ್ಗೆ ಬಂದರೆ Ajaneesh, wow, what a madness he created with his B G Ms. ನಿಜವಾಗ್ಲೂ ಅಲ್ಲಲ್ಲಿ ಅವ್ರ ಮ್ಯೂಸಿಕ್ಕಿಂದಾನೇ ಸುದೀಪ್ ಅವ್ರನ್ನ ಎಲಿವೇಟ್ ಮಾಡಿದ್ದಾರೆ. ಫಿಲಮ್ ಫುಲ್ಲು ಅವ್ರ ರೀ ರೆಕಾರ್ಡಿಂಗ್ ಸಖತ್ ಇಷ್ಟ ಆಗುತ್ತೆ. ಟು ಬಿ ಆನೆಸ್ಟ್, ನನಗೆ ಸ್ಟಾರ್ಟಿಂಗ್ ಮ್ಯಾಕ್ಸಿ ಮ್ಯಾಕ್ಸಿಮಮ್ ಸಾಂಗ್ ಸಖತ್ ಡಿಸಪಾಯಿಂಟ್ ಮಾಡಿತ್ತು. ಬಟ್ ಆ ಸಾಂಗ್ ಫಿಲಮ್ನಲ್ಲಿ ಮತ್ತು ಆ ಪ್ಲೇಸ್ಮೆಂಟು, ಅಲ್ಲಿ ಕ್ರಿಯೇಟ್ ಆಗಿ ಸಿಚುಯೇಷನ್ನು ನಾನಂತೂ ಸಖತ್ ಎಂಜಾಯ್ ಮಾಡಿದೆ. Last but not least, director Karthikeyan, he did it best. And Sudeep ಟ್ಯಾಲೆಂಟ್ನ use ಮಾಡ್ಕೊಳ್ಳೋ ಡೈರೆಕ್ಟರ್ ಕೊನೆಗೂ ಸಿಕ್ಕಿದ್ರಲ್ಲ ಅಂತ ಸಮಾಧಾನ. ಆ್ಯಂಡ್ welcome to ನಮ್ಮ ಕೆ ಎಫ್ ಐ ಸಾರ್. ಇನ್ನು ಈ ಚಿತ್ರದಲ್ಲಿ ನನಗೆ ಏನು ಇಷ್ಟ ಆಗಿಲ್ಲ ಅಂದರೆ, ಸೆಕೆಂಡ್ ಹಾಫಲ್ಲಿ ಆ ಫಾಸ್ಟ್ ಪೇಸ್ ಸ್ಕ್ರೀನ್ ಪ್ಲೇಲಿ ಸ್ವಲ್ಪ ಕನ್ಫ್ಯೂಸ್ ಆಗ್ಬೋದು ಮತ್ತು ವಿಲನ್ಸ್ ರೋಲ್ ಇನ್ನೂ ಸ್ಟ್ರಾಂಗ್ ಇದ್ದಿದ್ರೆ ಬೆಟರ್ ಅನ್ನಿಸ್ತು ಅಷ್ಟೇ. ಇಷ್ಟು ಬಿಟ್ಟು ನನಗೆ ಈ ಚಿತ್ರದಲ್ಲಿ ನೆಗೆಟಿವ್ ಅಂತ ಏನು ಕಾಣಿಸಲ್ಲ. ಸೊ ಓವರ್ ಆಲ್ ಈ ಫಿಲಮ್ ಹೇಗಿದೆ ಅಂತ ನನ್ನ ಕೇಳಿದ್ರೆ ಮಸ್ಟ್ ವಾಚ್ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ಸುದೀಪ್ ಅವ್ರಿಗೆ ಒಂದು ಕಮ್ ಬ್ಯಾಕ್ ಫಿಲಮ್ ಅಂತಲೇ ಹೇಳ್ತೀನಿ. ಇಷ್ಟು ನಮ್ಮ ರಿವ್ಯೂ. ನಿಮಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋಲಿ ಮತ್ತೊಮ್ಮೆ ಸಿಗೋಣ. Thanks.